ಓ ಗುಣವಂತ ಹ್ಮ್ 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 ಹ್ಮ್. ಓ ಗುಣವಂತ ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರದಾಯ್ತು ಭಗವಂತ. ಉಸಿರು ಉಸಿರಾಣೆ ನಂಗೂ ಪ್ರಾಣ ನೀನೇ, ನೀನೇ ಇರುವಾಗ ನನಗೆ ಲೋಕ ಯಾಕೆ? ಓ ಗುಣವಂತ ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರದಾಯ್ತು ಭಗವಂತ. ಗೊತ್ತೇನು ಓಹೋ ಕೇಳು ಏಳು, ನಾನು ಯಾರೋ ನೀನು ಯಾರೋ, ಸೇರಿದ್ದು ಏಕೆ ಪ್ರೀತಿ ಮಾಡೋದಕ್ಕೆ? ಪ್ರೀತಿ ಮಾರೋ ದಾಸ ಯಾರೋ, ಮಾರಿದ್ದು ಏಕೆ ಕೂಡಿ ಬಾಳೋದಕ್ಕೆ? ಈ ನಲಿವಿನಲೂ ಆ ನೋವಿರಲು ಏನಾದರೂನು ಎಂತಾದರೂ ಜೊತೆ ಜೊತೆಯಲಿ ನಿನ್ನ ಜೊತೆಯಲಿ ಜೊತೆಯಾಗುವೆ ಜೊತೆ ಬಾ. ಓ ಗುಣವಂತ ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರದಾಯ್ತು ಭಗವಂತ. ಹುಟ್ಟೊಂದು ಏನು ಕೇಳು ಹೇಳು, ಭೂಮಿ ತೂಕ ಪ್ರೇಮಲೋಕ ಬಚ್ಚಿಡುವೆ ಎಲ್ಲಿ ಹೃದಯದಲ್ಲಿ ಕಣೋ. ಪ್ರೀತಿ ತೂಕ ಮಾಡಬೇಕಾ ತಕ್ಕಡಿಯೇ ಇಲ್ಲಿ ಸಂಸಾರ ಕಣೇ. ದಿನ ನಗುವಿರಲಿ ಹಿಂದಾದರೂನು ಮುಂದಾದರೂ ಜೊತೆ ಜೊತೆಯಲಿ ನಿನ್ನ ಜೊತೆಯಲಿ ಜೊತೆಯಾಗುವೆ ಜೊತೆ ಬಾ. ಓ ಗುಣವಂತ ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರದಾಯ್ತು ಭಗವಂತ. ಉಸಿರು ಉಸಿರಾಣೆ ನಂಗೂ ಪ್ರಾಣ ನೀನೇ, ನೀನೇ ಇರುವಾಗ ನನಗೆ ಲೋಕ ಯಾಕೆ? Thank you so much. ಇದು ಹಾಡಿದಂಥ ಸಾಂಗ್ ಏನಪ್ಪ ಅಂತ ಅಂದರೆ ಇದು ಮೂವಿ ನೇಮು ಜೊತೆ ಜೊತೆಯಲ್ಲಿ. ಸುಮಾರು ಇಲ್ಲಾಂದರೆ ಈ ಮೂವಿ ಬಂದು ಸುಮಾರು ಒಂದು ಹತ್ತು ವರ್ಷದ ಮೇಲೇ ಆಗಿದೆ ಅಂತ ಹೇಳ್ತೀನಿ, ಹತ್ತು ಹನ್ನೊಂದು ವರ್ಷ ಆಗಿದೆ. ಇದು ಹಾಡಿದಂಥ ಸಾಂಗ್ ಯಾರಪ್ಪ ಗಾಯಕ ಗಾಯಕರು ಸೋನು ನಿಗಮ್ ಮಾಡಿದ್ದಾರೆ. ಮತ್ತು ಗಾಯಕಿಯರು ಇದು ಹಾಡಿದಂಥ ಸಾಂಗು ಶ್ರೇಯಾ ಘೋಷಾಲ್ ಅಂತ. ಓಕೆನಾ? ತುಂಬ ತುಂಬ ಅದ್ಭುತವಾಗಿ ಅಂಥ ಸಾಂಗ್ಗಳನ್ನು ಹಾಡಿದ್ದಾರೆ.
ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡಿಕೊಂಡು ಎಲ್ಲರೂ ತಣ್ಣಗೆ ಬಟ್ಟೆಯನ್ನು ತಣ್ಣಗೆ ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಅಷ್ಟು ಸಾಂಗು ನನಗೆ ಬರುವುದಿಲ್ಲ. ನಾನು ಆಡಿದಂಥ ಸಾಂಗ್ಗಳಲ್ಲಿ ಪ್ರತೀ ನಾನು ಆಡಿದಂಥ ಸಾಂಗ್ಗಳಲ್ಲಿ ಪ್ರತಿದಿನ ನಾನು ಹೇಳ್ತಾ ಇರ್ತೀನಿ, ಅಷ್ಟು ಸಾಂಗು ನನಗೆ ಕಂಠ ಬರುವುದಿಲ್ಲ, ಬಂದಷ್ಟು ಆಡ್ತೇನೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಖುಷಿ ಪಡಿ, ಓಕೆನಾ? ಯಾರು ಆಡ್ಕೋಬೇಡಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್, ಓಕೆನಾ? ಯಾರಿಗೂ ಹುಟ್ಟಿನಿಂದ ಬರುವುದಿಲ್ಲ ಸಾಂಗ್, ಓಕೆನಾ? ಆಡ್ತಾ ಆಡ್ತಾನೆ ರಾಗ ಬರುತ್ತೆ, ಓಕೆನಾ? ಇನ್ನೂ ತುಂಬ ಚೆನ್ನಾಗೆ ರಾಗ ಬಂದರೆ ಇನ್ನೂ ತುಂಬ ಚೆನ್ನಾಗಿ ನಾನು ಸಾಂಗ್ ಆಡುವೆ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿದ್ದೀರಾ ನಮ್ಮ ವಿಡಿಯೋ ಸಾಂಗ್ಸು ಮತ್ತು ವಿಡಿಯೋ ಆಗಿರೋದು ಸಾಂಗ್ಸ್ ಆಗಿರೋದು, ಹೊಸಬ್ರು ಫುಲ್ಲು ಸಾಂಗ್ ಕೇಳಿ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಹೊಸಬ್ರು, ಓಕೆನಾ? ಮತ್ತು ಎಲ್ಲರೂ ಶೇರ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ, ಓಕೆನಾ ಫ್ರೆಂಡ್ಸ್? ನಾನು ಇನ್ನೇನು ಹೆಚ್ಚಿಗೆ ಮಾತಾಡೋದಿಲ್ಲ, ಓಕೆನಾ ಫ್ರೆಂಡ್ಸ್? ಎಲ್ರಿಗೂ ಬಾಯ್ ಬಾಯ್ ಅಂತ ಹೇಳಿ ನಾನು ಇದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರು ಆಡ್ಕೋಬೇಡಿ ಅಂತ ಎಲ್ರಿಗೂ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್ ಅಂತ ಹೇಳ್ತಾ ಈ ಸಾಂಗನ್ನು ಇಲ್ಲಿಗೆ ಬಿಟ್ಟಿದ್ದೀನಿ. ಮತ್ತು ನಾಳೆ ಯಾವ್ದು ಸಾಂಗ್ ಆಡ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ ಫ್ರೆಂಡ್ಸ್, ಓಕೆನಾ? ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.